Hello, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಚೆನ್ನಾಗಿದ್ದೀನಿ, ನೀವು ದೇವರ ದಯದಿಂದ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ನನ್ನ ವೆಯ್ಟು 77.7, ಅಂದರೆ 77 kg 700 gram ಇದ್ದೀನಿ. ಸೊ ನಿನ್ನೆದು 78.2 ಇತ್ತು. ಸೊ ಆಲ್ಮೋಸ್ಟ್ ಅರ್ಧ kg ನಂದು ಕಮ್ಮಿ ಆಗಿದೆ. ಸೊ ನನಗಂತೂ ತುಂಬಾ ಖುಷಿ ಆಯಿತು, because ತುಂಬ ಟೈಮಿಂದ ನಂದು ವೆಯ್ಟ್ ಲಾಸ್ ಅಂತ ಆಗೇ ಇರಲಿಲ್ಲ. ನಾನು ಲಾಸ್ಟ್ ವೀಡಿಯೋದಲ್ಲಿ ಏನೆಲ್ಲ ಪ್ರಾಬ್ಲಮ್ ಆಗಿತ್ತು ಅಂತ ಪ್ರತಿಯೊಂದನ್ನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಆಫ್ಟರ್ ಲಾಂಗ್ ಟೈಮು ನಂದು ಅರ್ಧ kg weight ಕಮ್ಮಿ ಆಗಿದೆ. I am happy. So weight loss ಅನ್ನೋದು ಪ್ರತಿಯೊಬ್ಬರದ್ದು ಒಂದೇ ಥರ ಇರಲ್ಲ, ಒಬ್ರೊಬ್ರದ್ದು ಒಂದೊಂದು ಥರ ಇರುತ್ತೆ. ಕೆಲವ್ರಿಗೇನೆಂದರೆ ತುಂಬ ಬೇಗ ವೆಯ್ಟ್ ಲಾಸ್ ಆಗುತ್ತೆ, ಇನ್ನು ಕೆಲವ್ರಿಗೆ ಒಂದು ಸ್ವಲ್ಪ ಸ್ಲೋ ಆಗಾಗತ್ತೆ, ಇನ್ನು ಕೆಲವ್ರಿಗೆ ಏನೇ ಪ್ರಯತ್ನ ಪಟ್ಟರೂ ವೆಯ್ಟ್ ಲಾಸೇ ಆಗಲ್ಲ. ಆದರೆ ನಾವು ಯಾವುದಕ್ಕೂ ಬೇಜಾರು ಮಾಡ್ಕೋಬಾರ್ದು, ಯಾಕಂದರೆ ಎಲ್ಲರದು ದೇಹದ ಪ್ರಕೃತಿ ಒಂದೇ ಥರ ಇರಲ್ಲ, ಒಬ್ರೊಬ್ರದ್ದು ಒಂದೊಂದು ಥರ ಇರುತ್ತಲ್ವ. ಸೊ ಆದ್ದರಿಂದ ವೆಯ್ಟ್ ಲಾಸ್ ಆಗಿಲ್ಲ ಅನ್ನೋದು ಬೇಜಾರು ಮಾಡ್ಕೊಳ್ಳೋ ಬದಲು ಏನಕ್ಕೆ ಆಗ್ತಿಲ್ಲ ಅನ್ನೋದಕ್ಕೆ ನಾವು ಅಂದರೆ ಫೈಂಡ್ ಔಟ್ ಮಾಡೋದು ಬೆಟ್ಟರು. ಅಲ್ಲದೆ ವೆಯ್ಟ್ ಲಾಸಲ್ಲಿ ನಮ್ಮ ದೇಹದ ಮೆಟಬಾಲಿಸಮ್ ಅನ್ನೋದು ತುಂಬ ಮುಖ್ಯ ಪಾತ್ರನ ವಹಿಸುತ್ತೆ. ಮೆಟಬಾಲಿಸಮ್ ಎಷ್ಟು ಜಾಸ್ತಿ ಇರುತ್ತೋ ಅಷ್ಟು ಬೇಗ ನಮ್ಮದು ವೆಯ್ಟ್ ಲಾಸ್ ಆಗುತ್ತೆ. ಸೊ ನಾವು ನಮ್ಮ ದೇಹದ ಮೆಟಬಾಲಿಸಮ್ನ ಯಾವ ಥರ ಜಾಸ್ತಿ ಮಾಡ್ಬೋದು ಅನ್ನೋ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆಯೇ ನಾವು ಯಾವಾಗಲೂ ನ್ಯಾಚುರಲ್ ಆಗಿ ವೆಯ್ಟ್ ಲಾಸ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಇವಾಗೆಲ್ಲ ಎಷ್ಟೋ ಸಪ್ಲಿಮೆಂಟ್ಸ್ ಎಲ್ಲ ಸಿಗ್ತಾ ಇದೆ. ಇವನ್ ಲಾಸ್ಟ್ ವಿಡಿಯೋದಲ್ಲೂ ಅಷ್ಟೇ ನನಗೆ ಒಂದು 2-3 ಕಮೆಂಟ್ ಬಂದಿತ್ತು, ಎಲ್ಲ ಇದರ ರಿಲೇಟೆಡೇ ಬಂದಿರೋದು. ಸೊ ಈ ಥರ ಸಪ್ಲಿಮೆಂಟ್ ಇದೆ ತೊಗೊಳ್ಳಿ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅಂತೆಲ್ಲ ನಂಬರ್ಸ್ ಎಲ್ಲ ಹಾಕಿದ್ರು ಅವ್ರದ್ದು. ಸೊ ಅದನ್ನೆಲ್ಲ ನಾನು ಡಿಲೀಟ್ ಮಾಡಿಬಿಟ್ಟೆ ಕಮೆಂಟು. ಸೊ ನನಗೇನಂದರೆ 2 years back ನನಗೂ ಇದೇ ಥರ ಒಬ್ಬರು ಹೇಳಿದರು, ಈ ಥರ ಒಂದು ಸಪ್ಲಿಮೆಂಟ್ ಇದೆ, ಅದು ತೊಗೊಂಡ್ರೆ ತುಂಬ ಬೇಗ ವೆಯ್ಟ್ ಲಾಸ್ ಆಗುತ್ತೆ ಅಂತ. ಸರಿ ಅಂತ ನಾನು ಟ್ರೈ ಮಾಡಿದೆ. ಸೊ ನನಗೊಂದು 20 ಡೇಸಲ್ಲಿ ಆಲ್ಮೋಸ್ಟ್ 4 kg ನಂದು ವೆಯ್ಟ್ ಕಮ್ಮಿ ಆಯಿತು. ನನಗೆ ತುಂಬ ಖುಷಿ ಆಯಿತು. ಇನ್ನೊಂದು ಕಡೆ ನನಗೊಂದು ಸ್ವಲ್ಪ ಭಯನೂ ಆಯಿತು, ಇದೇನಕ್ಕೆ ಆಲ್ ಆಫ್ ಸಡನ್ ಇಷ್ಟು ನಾನು ಹಾರ್ಡ್ ವರ್ಕ್ ಮಾಡಿನೂ ವೆಯ್ಟ್ ಲಾಸ್ ಆಗದೇ ಇರುವಂಥದ್ದು, ಅಂಥದ್ದೇನಿದೆ ಸಪ್ಲಿಮೆಂಟಲ್ಲಿ ಆಲ್ ಆಫ್ ಸಡನ್ 4 kg ಅದು ಬರೀ ಒಂದು 20 ದಿನದಲ್ಲಿ ಕಮ್ಮಿ ಆಯ್ತಲ್ವಾ ಅಂತ ನನಗೆ ಅನ್ನಿಸ್ತು. ಸೊ ಅದಾದಮೇಲೆ ನಾನು ಆನ್ಲೈನೆಲ್ಲ ಒಂದು ಸ್ವಲ್ಪ ರಿಸರ್ಚ್ ಮಾಡಿದೆ, ಅಂದರೆ ಏನಕ್ಕೆ ಈ ಥರ ಇದು ತೊಗೊಂಡ್ರೆ is it safe, ಅದು ಏನಕ್ಕೆ ಅಷ್ಟು ಬೇಗ ಕಮ್ಮಿ ಆಗುತ್ತೆ, ಅಂಥದ್ದೇನಿದೆ ಅಂತೆಲ್ಲ ಆನ್ಲೈನಲ್ಲಿ ನಾನು ಸರ್ಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಆವಾಗ ಏನಂದರೆ ತುಂಬ ಅದರಲ್ಲಿ ಕಮೆಂಟ್ಸು ಆ ಥರದ್ದೆಲ್ಲ ಇತ್ತು, ರಿವ್ಯೂಸ್ ಎಲ್ಲ ಇತ್ತು ಕೆಲವ್ರದ್ದೆಲ್ಲ. ಸೊ ಇದು ತೊಗೊಂಡ್ರೆ ನೆಕ್ಸ್ಟ್ ಹೆಲ್ತ್ ಇಶ್ಯೂಸ್ ಬರುತ್ತೆ, ಆಮೇಲೆ ಲೋ BP ಆಗುತ್ತೆ, ಅಲ್ಲದೆ ಕೆಲವ್ರದ್ದು ಏನಂದರೆ ವೆಯ್ಟ್ ಲಾಸ್ ಆಗುತ್ತೆ, ಆದಮೇಲೆ ಅದರದ್ದು ಡಬಲ್ ವೆಯ್ಟ್ ಗೇನ್ ಆಗಿದೆ. ಸೊ ಈ ಥರದ್ದೆಲ್ಲ ತುಂಬ ಕಮೆಂಟ್ಸ್ ಇತ್ತು. ಇದನ್ನು ನಾನು ನನ್ನ ಹಸ್ಬೆಂಡ್ ಹತ್ರ ಕೂಡ ಡಿಸ್ಕಸ್ ಮಾಡಿದೆ, ಈ ಥರದ್ದೆಲ್ಲ ಇತ್ತು, ನಾನು ಚೆಕ್ ಮಾಡಿದೆ ಅಂತ. ಸೊ ಅದಕ್ಕೆ ಅವರು ಆದರೆ ಆ ಥರ ಎಲ್ಲ ಇತ್ತು ಅಂದರೆ ಬೇಡ, ಇದು ಸ್ಟಾಪ್ ಮಾಡಿಬಿಡು, ಯಾಕಂದರೆ ಇದು ಒಂದು ಮಾಡೋಕ್ಕೋಗಿ ನಾಳೆ ಇನ್ನೊಂದು ಹೆಲ್ತ್ ಇಶ್ಯೂಸ್ ಬಂದು ಇನ್ನೊಂದು ಏನೋ ಆಗೋದು ಬೇಡ, ಸ್ಟಾಪ್ ಮಾಡು ಅಂತ ಹೇಳಿದ್ರು. ಸರಿ ಅಂತ ನಾನು ಅದನ್ನು ಸ್ಟಾಪ್ ಮಾಡಿದೆ. ನಾನು ಈ ಸಪ್ಲಿಮೆಂಟ್ ಸ್ಟಾರ್ಟ್ ಮಾಡುವಾಗ ನಾನು 73 kg ಇದ್ದೆ. ಆ್ಯಂಡ್ ಇದು ಸಪ್ಲಿಮೆಂಟ್ ತೊಗೊಂಡ್ಮೇಲೆ ಒಂದು 20 ಡೇಸಲ್ಲಿ ನಂದು 69 kgಗೆ ನಾನು ಬಂದಿದ್ದೆ, ಓಕೆನಾ. ಅದಾದಮೇಲೆ ನಾನು ಸ್ಟಾಪ್ ಮಾಡಿದ್ನ. ಸ್ಟಾಪ್ ಮಾಡಿ ಒಂದು 2-3 ತಿಂಗಳಲ್ಲಿ ನಂದು ವೆಯ್ಟು 69 ಇದ್ದಿದ್ದು 78 kg ಆಯಿತು. ಸೊ ಆಲ್ಮೋಸ್ಟ್ ಒಂದು 9 kg ತನಕ ನಂದು ವೆಯ್ಟ್ ಗೇನ್ ಆಯಿತು. ಸೊ ನೀವು ಯೋಚನೆ ಮಾಡಿ, ನನಗೆ ಅವಾಗ ಏನು ಅನ್ನಿಸ್ತು ಅಂದರೆ, ಇದಕ್ಕಿಂತ ನಾನು 73ನೇ ಬೆಟರ್ ಇತ್ತಲ್ವಾ, ಇಷ್ಟು ಖರ್ಚು ಮಾಡಿ, ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಕಮ್ಮಿ ಮಾಡಿಕೊಂಡು ಇವಾಗ ತಿರ್ಗಾ ಅದರದ್ದು ಡಬ್ಬಲ್ ಅಲ್ಲ, ಅದಕ್ಕಿಂತ ಜಾಸ್ತಿ ನಂದು ವೆಯ್ಟ್ ಗೇನ್ ಆಗಿದ್ದು ನೋಡಿ ನನಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಸೊ ನಾನು ಆವಾಗಲೇ ಡಿಸೈಡ್ ಮಾಡಿಕೊಂಡೆ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನ್ಯಾಚುರಲ್ ಆಗೇ ವೆಯ್ಟ್ ಲಾಸ್ ಮಾಡ್ಕೋತೀನಿ, ಅದ್ರ ಬದಲು ಇದು ಯಾವ ಸಪ್ಲಿಮೆಂಟ್ಸ್ ಆವಾಸಕ್ಕೆ ಹೋಗಲ್ಲ ಅಂತ ಅಂದ್ಕೊಂಬಿಟ್ಟೆ. ಸೊ ನೀವೂ ಅಷ್ಟೇ ಈ ಥರ ಸಪ್ಲಿಮೆಂಟ್ಸ್ ಎಲ್ಲ ಏನಂದರೆ ಶಾರ್ಟ್ ಟರ್ಮು, ಅಂದರೆ ನಿಮಗೆ ಸ್ವಲ್ಪ ಟೈಮಲ್ಲಿ ನಿಮ್ಮದು ವೆಯ್ಟ್ ಲಾಸ್ ಆಗುತ್ತೆ, ಬಟ್ ಏನಂದರೆ ಅದಕ್ಕಿಂತ ಜಾಸ್ತಿ ನೀವು ವೆಯ್ಟ್ ಗೇನ್ ಆಗ್ತೀರಾ. ನೆಕ್ಸ್ಟ್ ಅದ್ರ ಜೊತೆ ಇನ್ನೊಂದಷ್ಟು ಹೆಲ್ತ್ ಇಶ್ಯೂಸ್ ಬರುತ್ತೆ. ಸೊ ಅದರಿಂದ ನ್ಯಾಚುರಲ್ ಆಗೇ ನಿಮ್ಮ ವೆಯ್ಟ್ ಲಾಸ್ ಮಾಡೋಕ್ಕೆ ಟ್ರೈ ಮಾಡಿ. ಹಾಗೆಯೇ ಇವತ್ತು ಬ್ರೇಕ್ಫಾಸ್ಟ್ಗೆ ನಾನು ಓಟ್ಸ್ ಮಾಡ್ಕೊಂಡಿದ್ದೆ. ಬೆಳಗಿನ ಬ್ರೇಕ್ಫಾಸ್ಟ್ ಆದಮೇಲೆ ಇವಾಗ ಲಂಚ್ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಸೊ ಮೊದಲಿಗೆ ರೈಸ್ ಆಲ್ರೆಡಿ ಆಗಿದೆ, ಇವಾಗ ರಸಮ್ಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ರಸಮ್ಗೆ ನಾನಿಲ್ಲಿ ಒಂದು ಮಿಕ್ಸಿ ಜಾರಲ್ಲಿ ಒಂದು 2 ಕಟ್ ಮಾಡಿರುವಂತಹ ಟೊಮೆಟೊನ ಹಾಕೋತಾ ಇದ್ದೀನಿ. ಇದ್ರ ಜೊತೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ತಗೋತಾ ಇದ್ದೀನಿ. ಜೊತೆಗೆ ಒಂದು 3 ಹಸಿರು ಮೆಣಸಿನ್ಕಾಯಿ, ಹಾಗೆಯೇ ಒಂದು 8ರಿಂದ 10 ಬೆಳ್ಳುಳ್ಳಿ, 1 ಟೀ ಸ್ಪೂನಷ್ಟು ಜೀರಿಗೆ, 1 ಟೀ ಸ್ಪೂನಷ್ಟು ಪೆಪ್ಪರು, ಒಂದು 3ರಿಂದ 4 ರೆಡ್ ಚಿಲ್ಲಿ, ಹಾಗೆಯೇ ಒಂದು ಸ್ವಲ್ಪ ಹುಣಸೆ ಹಣ್ಣು. ಈಗ ಇದಿಷ್ಟನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಇದ್ರ ಜೊತೆ ಒಂದು ಸ್ವಲ್ಪ ಇವಾಗ ನೀರನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀರನ್ನು ಆ್ಯಡ್ ಮಾಡಿಕೊಂಡು ಇದನ್ನು ನುಣ್ಣಗೆ ರುಬ್ಕೋಬೇಕು. ಈಗ ಒಂದು ಪಾತ್ರೆ ತೊಗೊಳ್ಳಿ. ಇದಕ್ಕೆ ನಾವು ಆಲ್ರೆಡಿ ರುಬ್ಬಿರುವಂತಹ ಮಿಶ್ರಣನ ಹಾಕಿಬಿಟ್ಟು ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು ಅಂತ ನೋಡಿಕೊಂಡು ನೀರು ಆ್ಯಡ್ ಮಾಡ್ಕೊಳ್ಳಿ. ನಂತರ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಸೊ ರಸಮು ತುಂಬ ಬೇಗನೂ ಮಾಡ್ಕೋಬೋದು, ಅಲ್ಲದೆ ಇದು ತುಂಬ ಹೆಲ್ದಿ ಕೂಡ. ಇದರಲ್ಲಿ ನಾವು ಜೀರಿಗೆ ಹಾಕಿರ್ತೀವಿ, ಪೆಪ್ಪರ್ ಹಾಕಿರ್ತೀವಿ, ಕೊತ್ತಂಬರಿ ಸೊಪ್ಪು ಈ ಥರದೆಲ್ಲ ಹಾಕಿರೋದ್ರಿಂದ ಇದು ವೆಯ್ಟ್ ಲಾಸಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ. ಇದನ್ನು ನೀವು ಊಟದ ಜೊತೆನೂ ತೊಗೋಬೋದು, ಇಲ್ಲಾಂದರೆ ಊಟ ಆದಮೇಲೆ ಒಂದು ಗ್ಲಾಸಲ್ಲಿ ಬಿಸಿ ಬಿಸಿ ರಸಮ್ನ ತೊಗೊಂಡು ನೀವು ಕುಡಿಬೋದು. ಇದರಿಂದ ಇದು ವೆಯ್ಟ್ ಲಾಸಲ್ಲಿ ನಿಮಗೆ ತುಂಬ ಹೆಲ್ಪ್ ಮಾಡುತ್ತೆ. ಈಗ ನಾನು ಇದಕ್ಕೆ ಉಪ್ಪನ್ನು ಹಾಕೋತಾ ಇದ್ದೀನಿ. ನೀವು ನಿಮ್ಮ ರುಚಿಗೆ ತಕ್ಕಾಗೆ ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪನ್ನು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಹಾಗೆಯೇ ನನ್ನ ಮಗಳು ರಸಮ್ ಜೊತೆ ಕ್ಯಾಪ್ಸಿಕಮ್ ಬಜ್ಜಿ ಮಾಡು ಅಂತ ಹೇಳಿದ್ಲು. ಸೊ ಅದಕ್ಕೆ ನಾನಿವಾಗ ಕ್ಯಾಪ್ಸಿಕಮನ್ನು ಕಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಅವಳಿಗೆ ಎಕ್ಸಾಮ್ ಟೈಮಲ್ಲಿ ನಾವು ಆಯಿಲಿ ಫುಡ್ ಆಗಲಿ ಔಟ್ಸೈಡ್ ಫುಡ್ಡು ಏನೂ ಕೊಡೋಕ್ಕೆ ಹೋಗಲ್ಲ. ಯಾಕಂದರೆ ಲಾಸ್ಟ್ ಟೈಮ್ ಒಂದು ಸಲ ಅವಳಿಗೆ ಇದೇ ಥರ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿಬಿಟ್ಟು ಎಕ್ಸಾಮ್ಗೆ ಹೋಗೋಕ್ಕಾಗಿರಲಿಲ್ಲ. ಅದಕ್ಕೆ ಸೇಮ್ ಮಿಸ್ಟೇಕ್ ಈ ಸಲ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ತುಂಬ ಸ್ಟ್ರಿಕ್ಟಾಗಿ ನಾನು ಅವಳಿಗೆ ಡಯಟನ್ನು ಫಾಲೋ ಮಾಡಿದ್ದೆ. ಸೊ ಅದಕ್ಕೋಸ್ಕರ ಏನೇ ನಿನಗೆ ಬೇಕು ಅಂದ್ರೂ ರಜೆಯಲ್ಲಿ ಕೇಳು, ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಅದಕ್ಕೆ ಇವಾಗ ಕ್ಯಾಪ್ಸಿಕಮ್ ಬಜ್ಜಿನ ರೆಡಿ ಮಾಡ್ಕೋತಾ ಇದ್ದೀನಿ.
ಸೊ ಬಜ್ಜಿ ಮಾಡೋಕ್ಕೆ ನಾನಿಲ್ಲಿ ಕ್ಯಾಪ್ಸಿಕಮ್ ಕಟ್ ಮಾಡಿಟ್ಟಿದ್ದೀನಿ. ಹಾಗೆಯೇ ಇದಕ್ಕೆ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಸೊ ಮೊದಲಿಗೆ ಒಂದು ಬೌಲಲ್ಲಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಡಲೆ ಹಿಟ್ಟನ್ನು ತೊಗೊಳ್ಳಿ. ಸೊ ಇದ್ರ ಜೊತೆ ನಾನು ಒಂದು ಸ್ವಲ್ಪ ಜೀರಿಗೆನ ತೊಗೋತಾ ಇದ್ದೀನಿ. ಸೊ ಜೀರಿಗೆ ಹಾಕ್ಕೊಳ್ಳೋದ್ರಿಂದ ಇದಕ್ಕೆ ಒಂದು ಚೆನ್ನಾಗಿ ಫ್ಲೇವರ್ ಬರುತ್ತೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಓಂ ಕಾಳು, ಹಾಗೆಯೇ ಒಂದು ಸ್ವಲ್ಪನೇ ಸ್ವಲ್ಪ ಅಡುಗೆ ಸೋಡಾನ ತೊಗೋತಾ ಇದ್ದೀನಿ. ನೀವು ಇದು ಅಡುಗೆ ಸೋಡದ ಬದಲು ನೀವು ಅಕ್ಕಿ ಹಿಟ್ಟನ್ನು ತೊಗೋಬೋದು. ಇದರಿಂದ ಬಜ್ಜಿ ತುಂಬ ಗರಿಯಾಗಿ ಬರುತ್ತೆ. ಬಟ್ ನಮ್ಮ ಹತ್ರ ಅಕ್ಕಿ ಹಿಟ್ಟು ಇವಾಗ ಸದ್ಯಕ್ಕೆ ಇಲ್ದಿರೋ ಕಾರಣಕ್ಕೆ ನಾನೊಂದು ಚಿಟಿಕೆ ಅಷ್ಟು ಅಡುಗೆ ಸೋಡಾನ ತೊಗೊಂಡಿದ್ದೀನಿ. ಸೊ ಇದ್ರ ಜೊತೆ ಒಂದು ಸ್ವಲ್ಪ ಕರಿಬೇವು ಅದನ್ನು ಪುಡಿ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ಇದು ಡ್ರೈ ಕರಿ ಲೀವ್ಸು ಫ್ರಿಜ್ಜಲ್ಲಿ ಇಟ್ಟಿದ್ದೆ ಡ್ರೈ ಮಾಡಿಬಿಟ್ಟು. ಸೊ ಅದನ್ನು ಪುಡಿ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ನಂತರ ಇದಕ್ಕೆ ಎಷ್ಟು ನೀರು ಬೇಕು ಅಂತ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಿಟ್ಟು ಜಾಸ್ತಿ ನೀರಾಗಬಾರ್ದು, ಆದಷ್ಟು ಗಟ್ಟಿ ಇರೋ ಥರ ನೋಡ್ಕೊಳ್ಳಿ. ಇನ್ನೊಂದು ಕಡೆ ನಮ್ಮದು ರಸಂ ಕೂಡ ಕುದ್ದಿದೆ. ಸೊ ಇದಕ್ಕೆ ಇವಾಗ ಒಗ್ಗರಣೆ ಮಾಡ್ಕೋಬೇಕು. ಒಗ್ಗರಣೆಗೆ ನಾನಿಲ್ಲಿ ಒಂದು ಬಾಣಲೆನ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಸ್ವಲ್ಪ ತೆಂಗಿನೆಣ್ಣೆನ ಹಾಕಿಬಿಟ್ಟು ಒಂದು ಸ್ವಲ್ಪ ಇದಕ್ಕೆ ಸಾಸಿವೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಕರಿಬೇವು, ಜಜ್ಜಿರೋ ಅಂತಹ ಬೆಳ್ಳುಳ್ಳಿ, ಹಾಗೆಯೇ ಒಂದು ಟೊಮೆಟೊನ ಕಟ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ಟೊಮೆಟೊ ಒಂದು ಸ್ವಲ್ಪ ಮೆತ್ತಗಾಗೋ ತನಕ ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡಿಬಿಟ್ಟು ನಂತರ ಇದನ್ನು ನಾವು ರಸಮ್ಗೆ ಆ್ಯಡ್ ಮಾಡ್ಕೊಳ್ಳೋಣ. ಈ ರಸಮು ಒಂದು ಸ್ವಲ್ಪ ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಇದು ರೈಸ್ಗೆ ಒಳ್ಳೆ ಕಾಂಬಿನೇಷನು. ಇದನ್ನು ನೀವು ನಿಮಗೆ ಹುಷಾರಿಲ್ದಿರೋ ಟೈಮಲ್ಲಿ, ಬಾಯಿ ರುಚಿ ಇರಲ್ಲ, ಇಲ್ಲ ಶೀತ ಕೆಮ್ಮು ಇದೆ ಅಂದಾಗಲೂ ನೀವು ಇದನ್ನು ಮಾಡ್ಕೊಂಡು ತಿನ್ಬೋದು. ನಿಮಗೆ ತುಂಬ ಚೆನ್ನಾಗಿ ಊಟ ಸೇರುತ್ತೆ. ಒಗ್ಗರಣೆ ಮಾಡ್ಕೊಂಡ್ಮೇಲೆ ನಾವು ಸ್ಟವನ್ನು ಆಫ್ ಮಾಡಿ ಕೊನೆಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ನಮ್ಮದು ಟೇಸ್ಟಿ ರಸಂ ರೆಡಿ ಆಗುತ್ತೆ. ರಸಮ್ ಆದಮೇಲೆ ಇವಾಗ ಬಜ್ಜಿ ಕರೀತಾ ಇದ್ದೀನಿ. ಅಲ್ಲದೆ ನನ್ನ ಹಸ್ಬೆಂಡ್ ಬೇರೆ ಇವಾಗ ಜಸ್ಟ್ ಕಾಲ್ ಮಾಡಿಬಿಟ್ಟು ಹೇಳಿದ್ರು ಊಟಕ್ಕೆ ಮನೆಗೆ ಬರ್ತೀನಿ ಅಂತೇಳ್ಬಿಟ್ಟು, ಅದಕ್ಕೋಸ್ಕರ ಒಂದು ಸ್ವಲ್ಪ ಜಾಸ್ತಿನೇ ಬಜ್ಜಿ ಕರೀತಾ ಇದ್ದೀನಿ. ಹಾಗೆಯೇ ಇನ್ನೊಂದು ಕಡೆ ಮಸಾಲ ಮಜ್ಜಿಗೆನ ಮಾಡ್ತಾ ಇದ್ದೀನಿ. ಸೊ ಮಸಾಲ ಮಜ್ಜಿಗೆ ಮಾಡ್ಕೊಳ್ಳೋಕ್ಕೆ ಒಂದು ಮಿಕ್ಸಿ ಜಾರಲ್ಲಿ ಒಂದು ಸ್ವಲ್ಪ ಮೊಸರನ್ನ ತೊಗೊಳ್ಳಿ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಳ್ಳಿ, ಒಂದೇ ಒಂದು ಗ್ರೀನ್ ಚಿಲ್ಲಿ, ಒಂದು ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಕರಿಬೇವು, ಹಾಗೆಯೇ ಒಂದು ಸ್ವಲ್ಪ ಹಿಂಗನ್ನು ಹಾಕ್ಕೋಬೇಕು. ಇದು ವಿಡಿಯೋದಲ್ಲಿ ತೋರ್ಸೋಕ್ಕೆ ಮರ್ತೋಯ್ತು. ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಯಾವ ಕನ್ಸಿಸ್ಟೆನ್ಸಿ ಬೇಕು ಅಂತ ನೋಡಿಕೊಂಡು ನೀರು ಆ್ಯಡ್ ಮಾಡ್ಕೊಳ್ಳಿ. ನೀವು ಬೇಕಾದರೆ ಇದಕ್ಕೆ ಶುಂಠಿ ಕೂಡ ಹಾಕೋಬೋದು, ಬಟ್ ನಾನು ಶುಂಠಿ ಹಾಕಿದ್ರೆ ಇನ್ನೂ ಜಾಸ್ತಿ ಖಾರ ಆಗುತ್ತೆ ಅಂತ ಹೇಳ್ಬಿಟ್ಟು ಶುಂಠಿನ ಹಾಕ್ಕೊಂಡಿಲ್ಲ. ಇದು ಈ ಬೇಸಿಗೆ ಕಾಲದಲ್ಲಿ ಒಂದು ಒಳ್ಳೆ ಡ್ರಿಂಕ್ ಅಂತಲೇ ಹೇಳ್ಬೋದು. ದೇಹನೂ ಕೂಡ ತುಂಬ ತಂಪಾಗಿರಿಸುತ್ತೆ. ಅಲ್ಲದೆ ಇದು ವೆಯ್ಟ್ ಲಾಸಲ್ಲೂ ನಿಮಗೆ ತುಂಬ ಹೆಲ್ಪ್ ಮಾಡುತ್ತೆ. ವೆಯ್ಟ್ ಲಾಸಲ್ಲಿ ನಾವು ಟ್ರೈ ಮಾಡ್ತಾ ಇದ್ದಾಗ ಮಜ್ಜಿಗೆನ ಯಾವಾಗಲೂ, ಅಂದರೆ ನೀರು ಮಜ್ಜಿಗೆನ ಯಾವಾಗಲೂ ನಾವು ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೋಬೇಕು. ಈಗ ನಾನು ಊಟ ಹಾಕೋತಾ ಇದ್ದೀನಿ. ಒಂದು ಪ್ಲೇಟಲ್ಲಿ ಒಂದು ಸ್ವಲ್ಪ ಒಂದು 2 ಸೌಟಷ್ಟು ನಾನಿಲ್ಲಿ ರೈಸನ್ನು ತೊಗೋತಾ ಇದ್ದೀನಿ. ರೈಸ್ ಇವತ್ತೊಂದು ಸ್ವಲ್ಪ ಜಾಸ್ತಿ ತೊಗೋತಾ ಇದ್ದೀನಿ, ಯಾಕಂದರೆ ನಾನು ಇವತ್ತು ಪಲ್ಯ ಮಾಡೋಕ್ಕೆ ಹೋಗಿಲ್ಲ ಅದರಿಂದ. ಸೊ ಅದಕ್ಕೆ ಒಂದಷ್ಟು ನಾನು ರಸಮ್ ಹಾಕೋತಾ ಇದ್ದೀನಿ. ಹಾಗೆಯೇ ನಾನಿವತ್ತು ವೆಜಿಟೇಬಲ್ ಸಲಾಡ್ ಕೂಡ ಮಾಡಿದ್ದೆ. ಸೇಮ್ ರೆಸಿಪಿ ನಾನು ನಿನ್ನೆ ತೋರಿಸಿದ್ದೀನಲ್ವ, ಅದೇ ರೆಸಿಪಿ, ಅದನ್ನು ಒಂದಷ್ಟು ಹಾಕೋತಾ ಇದ್ದೀನಿ. ಹಾಗೆಯೇ ಒಂದೇ ಒಂದು ನಾನಿಲ್ಲಿ ಬಜ್ಜಿನ ತೊಗೋತಾ ಇದ್ದೀನಿ.
ಸೊ ನಾವು ಆದಷ್ಟು ಆಯಿಲಿ ಫುಡ್ಡು ಅಥವಾ ಸ್ವೀಟ್, ಐಸ್ ಕ್ರೀಮು ಈ ಥರದ್ದೆಲ್ಲ ನಾವು ಆದಷ್ಟು ಕಮ್ಮಿ ತೊಗೋಬೇಕು. ಕಂಪ್ಲೀಟಾಗಿ ತೊಗೋಬೇಡಿ ಅಂತ ನಾನು ಹೇಳಲ್ಲ, because ನಾವು ಆಲ್ ಆಫ್ ಸಡನ್ ಎಲ್ಲನೂ ಸ್ಟಾಪ್ ಮಾಡೋಕ್ಕಾಗಲ್ಲ. Because ನಾವು ತಿಂತಾ ಇರ್ತೀವಿ, ಒಂದೇ ಸಲ ಎಲ್ಲ ಸ್ಟಾಪ್ ಮಾಡಿಬಿಟ್ಟು ಬರೀ ಸೊಪ್ಪು ತರಕಾರಿ ತಿಂತೀವಿ ಅಂದರೆ ಆಗಲ್ಲ. ತಿನ್ಬೋದು, ಒಂದು ಸ್ವಲ್ಪ ಟೈಮ್ ಮಾಡ್ಬೋದು, ನಾವು ಸ್ಟ್ರಿಕ್ಟಾಗಿ ಡಯಟ್ ಎಲ್ಲ ಮಾಡ್ಬೋದು. ಬಟ್ ಒಂದು ಸ್ವಲ್ಪ ಟೈಮ್ ಆದಮೇಲೆ ನಮಗದು ಬೋರಿಂಗ್ ಅಂತ ಅನಿಸ್ಬಿಡುತ್ತೆ, ಎಷ್ಟು ದಿನ ಅಂತ ಹೀಗೆ ಇರೋದು ಅಂತ. ಸೊ ಅದ್ರ ಬದಲು ಹೆಲ್ದಿ ಫುಡ್ ತೊಗೊಳ್ಳಿ, ಕಮ್ಮಿ ಕ್ವಾಂಟಿಟಿ ತೊಗೊಳ್ಳಿ, ಅದ್ರ ಜೊತೆ ಒಂದು ಸ್ವಲ್ಪ ಈ ಬಜ್ಜಿ ಏನಾದರೂ 2-3 ತಿನ್ನೋ ಬದಲು ಒಂದು ತೊಗೊಳ್ಳಿ. ಈ ಥರದ್ದೆಲ್ಲ ನೀವು ಮಾಡಿದ್ರೆ ನಿಮಗೆ ವೆಯ್ಟ್ ಲಾಸ್ ಯಾವಾಗಲೂ ಬೋರಿಂಗ್ ಅಂತ ಅನಿಸಲ್ಲ. ಸೊ ಊಟ ಆಗಿ ಒಂದು 2 ಅವರ್ಸ್ ಬಿಟ್ಟು ನಾನು ಒಂದು ದೊಡ್ಡ ಆರೆಂಜನ್ನು ತೊಗೊಂಡೆ. ಸೊ ಅದಾದಮೇಲೆ ನಾನು ಒಂದು 5:30 ಹೊತ್ತಿಗೆ ಒಂದು ದೊಡ್ಡ ಗ್ಲಾಸಷ್ಟು ಮಜ್ಜಿಗೆನ ಕುಡಿದೆ. ಸೊ ಊಟದ ಟೈಮಲ್ಲೂ ಒಂದು ಅರ್ಧ ಗ್ಲಾಸಷ್ಟು ಮಜ್ಜಿಗೆ ತೊಗೊಂಡಿದ್ದೆ. ಅದಾಗಿ ಒಂದು ಸ್ವಲ್ಪ ಮಜ್ಜಿಗೆ ಮಿಕ್ಕಿತ್ತು. ಸೊ ಅದನ್ನು ನಾನು ಸಂಜೆ ಹೊತ್ತು ಒಂದು ದೊಡ್ಡ ಗ್ಲಾಸಲ್ಲಿ ಹಾಕ್ಕೊಂಡು ಕುಡಿದೆ. ಸೊ ನನಗೇನಂದರೆ ರಾತ್ರಿಗೆ ಊಟ ಬೇಡ ಅಂತ ಅನಿಸಿತ್ತು. ಯೂಶ್ವಲಿ ನಾನು 6-6:30ಗೆ ಊಟ ಮಾಡ್ಕೊಂಡ್ಬಿಡ್ತೀನಿ ರಾತ್ರಿ ಊಟ. ಸೊ ನನಗೆ ಹೊಟ್ಟೆ ಫುಲ್ ಇತ್ತು, ಸೊ ಊಟ ಬೇಡ ಅಂತ ಅನ್ನಿಸ್ತು. ಬಟ್ ನಾವು ಹಾಗೆ ಮಲ್ಕೋತು ಅಂದರೆ ಕೆಲವೊಂದು ಸಲ ರಾತ್ರಿಗೆ ನಮಗೆ ಹಸಿವಾಗತ್ತೆ. ಸೊ ಅದಕ್ಕೋಸ್ಕರ ಯಾವಾಗಲೂ ಹಸಿವಿಲ್ಲ ಅಂದರೂ ಏನಾದರೂ ಒಂದು ಸ್ವಲ್ಪ ಏನಾದರೂ ತಿನ್ನೋದು ಅಥವಾ ಮಜ್ಜಿಗೆ ಮಾಡಿಬಿಟ್ಟು ಕುಡ್ಕೊಂಡು ಜ್ಯೂಸ್ ಏನಾದರೂ ಕುಡಿದು ಈ ಥರ ಮಾಡಿಕೊಂಡು ನಂತರ ನಾವು ಮಲ್ಕೊಳ್ಳೋದು ಬೆಟರು. ಸೊ ಇದಾಗಿತ್ತು ನನ್ನ ಇವತ್ತಿನ ವೆಯ್ಟ್ ಲಾಸ್ ಜರ್ನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.